घर पे आपको गलाटा कर को बुला ले को जंगल में ले जाको अटैक करी पैदल में मिनट बुला ले जाको मार।
ಅಣ್ಣ, ಅವನು ನಾನು ಫೈನಾನ್ಸ್ ತೊಗೊಂಡಿದ್ದೆ, ಚೋಳ ಫೈನಾನ್ಸಾಗ ಗಾಡಿ. ಮನ್ಯಾಗೆ ಹೆಣ್ಮಕ್ಳು ಇದ್ದರು. 7:10ಕ್ಕೆ ಫೋನ್ ಬಂತು ನನಗೆ. ನಾನು ಮುಬಾರಕ್ ಸರ್ಕಲಾಗೆ ಇದ್ದೆ, ಟೀ ಕುಡ್ಕೊತ ಇದ್ದೆ ಸೈಯದ್ ಗೌಸ್ ಜೊತೆ. ಫೋನ್ ಬಂದಿದ್ದಕ್ಕೆ ಫೋನ್ ಬಂತು. ಏನಂತ ಹೇಳಿದ್ರು ಅಂದರೆ, ಫೈನಾನ್ಸರು ಮನೆ ಮೇಲೆ ಬಂದು ಜಗಳ ಮಾಡ್ತಿದ್ದಾರೆ ಅಂತ ಮಗಳು ಫೋನ್ ಮಾಡಿದ್ಲು. ನಾನು ಓಡಿ ಬಂದೆ. ಓಡಿ ಬಂದಿದ್ದಕ್ಕೆ ಅವ್ನು ಕುಡ್ದಿದ್ದ. ನಾನೇನು ಹೇಳಿದೆ, ಇಲ್ಲಿ ಮಾತಾಡೋದು ಬೇಡ, ಸ್ಟೇಷನ್ಗೆ ಹೋಗೋಣ ಬಾ ಅಂತ ಹೇಳಿದೆ. ಅಲ್ಲಿ ಕೇರಾಗಿ ಬಿಡ್ಸೋಕೆ ಹೋಗಿದ್ರೆ ಅವ್ರ ಮೇಲೇ ಹೋಗ್ಬಿಟ್ಟ ಅವ್ನು. ಯಾರು ಬಿಡ್ಸೋಕೆ ಹೋಗ್ತಿದ್ದಾರೆ ಅವ್ರ ಮೇಲೇ ಹೋಗ್ತಿದ್ದಾನೆ. ಹಂಗೆ ಮಾಡಿದ್ದಕ್ಕೆ ನಾನು ಸ್ಟೇಷನ್ಗೆ ಹೋಗೋಣ ಬಾ ಅಂತ ಕರ್ಕೊಂಡು ಬಂದೆ. ಸ್ಟೇಷನ್ಗೆ ಅಂತ ಹೋಗಿದ್ದಕ್ಕೆ ಬಸ್ ಸ್ಟ್ಯಾಂಡಿಗೆ ನಿಲ್ಲಿಸ್ದ ಗಾಡಿ. ಬಸ್ ಸ್ಟ್ಯಾಂಡಿಗೆ ನಡೆಯಪ್ಪ ಸ್ಟೇಷನ್ಗೆ ಅಂದರೆ ಸ್ಟೇಷನ್ಗೆ ಹೋಗಿಲ್ಲ ಅವ್ನು. ಶಿಸ್ತು NMS ಬಡಾವಣೆಗೆ ಹೋದ. ನಮ್ಮ ಅಣ್ಣವ್ರ ಮನ್ತಾಗ ಹೋಗಿ ನಮ್ಮ ಅತ್ತೆಗೆ ಕೂಡ ಬೈದ ದೊಡ್ಡತ್ತಿಗೆ, ನಮ್ಮ ಅಣ್ಣನಿಗೂ ಕೂಡ ಬೈದ. ಅಲ್ಲಿಂದ ಮತ್ತೆ ನಾನು ಹೇಳಿದೆ, ಸ್ಟೇಷನ್ಗೆ ಹೋಗೋಣ ಬಾರಪ್ಪ ಅಂತ. ಸ್ಟೇಷನ್ಗೆ ಬಂದಿಲ್ಲ ಅವನು. ಮತ್ತೆ ಏನು ಮಾಡ್ದೆ ಅಂದರೆ ಗಾಡಿ ಕುಂದರ್ಸ್ಕೊಂಡು ಸೀದಾ ಅಲ್ಲಿ ಮಾರಮ್ಮ ಗುಡಿ ತನಕ ಕರ್ಕೊಂಡು ಹೋದ. ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೆ? ಇಲ್ಲ, ನೀನು ಬಳ್ಳಾರಿ ಹಾಕ್ಕೊಂಡು ಹೋಗ್ತೀನಿ, ಇಲ್ಲ ರಾಯದುರ್ಗ ಹಾಕ್ಕೊಂಡು ಹೋಗ್ತೀನಿ. ಯಾಕೆ ಹಾಕ್ಕೊಂಡು ಹೋಗ್ತೀಯ? ಸ್ಟೇಷನ್ಗೆ ಹೋಗೋಣ ಬಾ ಅಂದೆ. ಇಲ್ಲ, ಬಂದಿಲ್ಲ ಅಂದ. ನಾನೇನು ಹೇಳಿದ್ರೆ ಅಲ್ಲಿ ಅಡವ್ಯಾಗೆ ಗಾಡಿ ಆಫ್ ಮಾಡಿಬಿಟ್ಟೆ. ಗಾಡಿ ಆಫ್ ಮಾಡಿ ನಂದು ಮೊಬೈಲ್ ಇತ್ತು, ಮೊಬೈಲ್ ಕಸ್ಕೊಳ್ಳೋದು ನಾವು ಕಸ್ಕೊಂಡು ಹೊಡೆದ ಮೊಬೈಲ್. ನಾನೇನು ಹೇಳಿದೆ, ಇಲ್ಲಿ ಮಾತಾಡೋದು ಬೇಡ, ಸ್ಟೇಷನ್ಗೆ ಬಾ ಹೋಗೋಣ. ಇಲ್ಲ, ಬಂದಿಲ್ಲ. ನನಗೆ ಮುಳ್ಳಾಗಿ ದಬ್ಬಿಟ್ಟ. ಮುಳ್ಳಾಗಿ ದಬ್ಬಿ ಕುತ್ತಿಗೆಗೆ ಇದು ಇಟ್ಟು ಆ ಚಾಕು ತೊಗೊಂಡು ಹಿಂಗೆ ಕುತ್ತಿಗೆಗೆ ಇಟ್ಟಿದ್ದ. ನಾನು ಹಿಂಗೆ ಅಂದಿದ್ದಕ್ಕೆ ಸೀದಾ ಇದು ಕೈಗೆ ತಗೊಂಡು ಚಾಕು ತಗೊಂಡು, ನೀನು ಹೊಡಿತೀಯಾ, ಇಲ್ಲಿ ಮರ್ಡ್ರು ಮಾಡ್ತೇನಪ್ಪ, ಮಾಡಿಬಿಡಪ್ಪ ಅಂತ. ನಾನು ನೋಡ್ಕೊತೀನಿ, ಮಾಡಪ್ಪ ಮಾಡಪ್ಪ. ಅಲ್ಲಿ ಕೇರಾಗೆ ಎಲ್ಲರೂ ಜನ ಬಂದರು, ಎಲ್ಲರೂ ಬಿಡಿಸ್ಕೊಂಡು ಹಿಂದೆನೇ ನಮ್ಮ ಅಣ್ಣ ಬಂದ. ಎಲ್ಲಿ ಯಾಕೆ ಕರ್ಕೊಂಡು ಹೋಗ್ತಿದ್ದ ಅಂತ. ಏನಾನ ಇದ್ದರೆ ಸೆಟ್ಲ್ಮೆಂಟ್ ಅಲ್ಲಿ ಸ್ಟೇಷನಾಗ ಮಾತಾಡೋಣ, ನಿಮ್ಗೆ ಏನು ಕೊಡ್ಬೇಕು ಅಲ್ಲಿ ಬಾರಪ್ಪ ಕೊಡ್ತೀನಿ ಅಂತ. ನಮ್ಮ ಅಣ್ಣನ ಮೇಲೇ ಹೋದ ಅವ್ನು. ನಮ್ಮ ಮಾವ ಹೇಳಿದ್ರೆ ನಮ್ಮ ಮಾವನ ಮೇಲೇ ಹೋದ. ನಮ್ಮ ಹುಡುಗ ಬಂದು, ನೀನು ಬಾರಣ್ಣ ಸ್ಟೇಷನ್ಗೆ, ಇದು ಹಾಸ್ಪಿಟ್ಲ್ಗೆ ಹೋಗೋಣ. ನಾನು ಅಲ್ಲೇ ಸುಸ್ತಾಗಿದ್ದೆ. ಹೊಡೆದಿದ್ದ ಫುಲ್ಲು. ಹೊಡೆದಿದ್ದಕ್ಕೆ ನನಗೆ ಕೈ ಕಾಲು ಅವಾಗೆ ಇದು ಆಗಿತ್ತು, ಎಲ್ಲ ಪೂರ್ತಿ ರಕ್ತ ಹೋಗ್ತಿತ್ತು. ರಕ್ತ ಹೋಗ್ತಿದ್ದಕ್ಕೆ ನಾನು ಸೀದಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ.
ಎಷ್ಟು ಜನ ಇದ್ರು?
ಅವರಿಬ್ಬರು ಇದ್ದರು, ಇಬ್ಬರು ಇಬ್ಬರು ಇದ್ದರು.
ಏನು ಹೆಸರು ಅವ್ರದ್ದು?
ಅವ್ನು ಕಿರಣ್ ಅಂತ ಫೈನಾನ್ಸರು.
ಹ್ಞೂ.
ಹಿಂದೆ ಆತ ಫ್ರೆಂಡ್ ಇದ್ದ.
ಅವ್ನು ಫೈನಾನ್ಸ್ನವನಲ್ಲ, ಇವನೊಬ್ಬನೇ?
ಇವನೊಬ್ಬನೇ.
ಕಿರಣ್ ಅಂತನಾ?
ಕಿರಣ್ ಅಂತ.
ಚಲೋ ಚಲೋ.
ನಮ್ಮ ಮನೆ ಹತ್ರ ಗಾಬರಿ ಎಬ್ಬಿಸ್ಬಿಟ್ಟಿದಾರಲ್ಲ ಅವರು, ಗಾಬರಿ ಆಗ್ಬಿಟ್ಟಿದ್ದಾರೆ.